ನಾನು ಶಾಸಕರನ್ನಾಗಿ ಕಷ್ಟಪಟ್ಟು ಕಾರ್ಯಕರ್ತರು ಮಾಡವ್ರೆ, ನಾನು ಇದನ್ನ ಹೆಂಗ್ ಉಳಿಸ್ಕೋಬೇಕು, ಆ ಕಾರ್ಯಕರ್ತರ್ಗ ನಾನೇನ್ ಸೇವೆ ಮಾಡ್ಬೇಕು ಅನ್ನೋ ಮನೋಭಾವ ಬಿಟ್ರೆ ಇಪ್ಪತ್ನಾಲ್ಕು ಗಂಟೆ ಬೇರೆ ಭಾವನೆ ಅವ್ರಿಗಿಲ್ಲ. ಅವ್ರಿಗೆ ಬಹಳ ಮುಖ್ಯವಾದ್ದು ಅಂದ್ರೆ ವಿದ್ಯಾಭ್ಯಾಸ, ನೈರ್ಮಲ್ಯ, ಆರೋಗ್ಯ, ಈ ಮೂರು ಕಡೆ ಅವರ ಗಮನ. ಕಾರಣ ಏನಂದ್ರೆ ಈ ಮೂರು ಎಷ್ಟು ಮುಖ್ಯವಾದ್ದು ಅನ್ನೋದನ್ನ ತಮ್ಮೆಲ್ಲರಿಗೂ ಗೊತ್ತದೆ. ಮೊನ್ನೆ ಮಂಜುನಾಥ್ರವರು, ಡಾಕ್ಟರ್ ಮಂಜುನಾಥ್ರವರು ಇತ್ತೀಚೆಗೆಲ್ಲ ಹೃದಯಘಾತ ಆಗ್ತಾ ಇರೋದಕ್ಕ ಒನ್ ಅವರ್ ಮಾತಾ ಒಂದು ಗಂಟೆ ಹೊತ್ತು ಮಾತಾಡಿದ್ರು ಟಿವಿಯಲ್ಲಿ. ಏನು ನಮ್ ಜೊತೆ ಇರೋರು ಯಾರು, ನಮ್ ಬಾಳ ಸಂಗಾತಿ ಯಾರು ಅಂತ ಕೇಳಿದಾಗ ಸಾಮಾನ್ಯವಾಗಿ ಎಲ್ಲರೂ ಹೇಳೋದು ಬಾಳ ಸಂಗಾತಿ ಅಂದ್ರೆ ಹೆಂಡತಿ ಅಂತಾರ, ಇನ್ಯಾರು ಅಂತಾರ. ಅಲ್ಲ, ನಿಮ್ಮ ಆರೋಗ್ಯ, ನಿಮ್ಮ ಆರೋಗ್ಯ ನೀವು ಕಾಪಾಡ್ಬೇಕಾದ್ರೆ ನಿಮ್ಗೆ ಏನ್ ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ರು. ಇದನ್ನ ಬರ್ತಾವೆ ಈ ತಾಲೂಕಲ್ಲಿ ಈಗ ಜಾತ್ಯತೀತ ಜನತಾದಳದ ಎಂ ಎಲ್ ಎ ಅವರು ನಮ್ಮ ತಾಲೂಕಲ್ಲಿದ್ದಾರೆ. ನಾವು ಆ ಒಂದು ಅವರಿಂದ ನಾವು ಎಷ್ಟು ಜನ ಇದ್ದೀವಿ, ಕಾರ್ಯಕರ್ತರು ಎಷ್ಟು ಬಲವಾಗಿದ್ದೀವಿ ಅನ್ನೋದನ್ನ ಅವತ್ತು ನಾವೆಲ್ಲರೂ ಕೂಡ ಪ್ರತಿಯೊಬ್ಬ ಕಾರ್ಯಕರ್ತರು ಮತ್ತು ಮುಖಂಡರು ಇವತ್ತಿಂದನೇ ಹದಿಮೂರನೇ ತಾರೀಕು ಅಂದ್ರೆ ಇರೋದು ನಾಲ್ಕು ದಿವಸ ನಾವೆಲ್ಲರೂ ಕೂಡ ಪ್ರತಿ ಪಂಚಾಯಿತಿಯಲ್ಲಿ ಪ್ರತಿ ಮನೆ ಮನೆಗೂ ಓಡಾಡಿ ಜನರ ಮನವೊಲಿಸಿ ಎಲ್ಲಾ ಜನಗಳು ಕೂಡ ಆ ಕಾ ಸಭೆಗೆ ಸಭೆ ಎಲ್ಲಿ ನಡಿಬೇಕು ಏನು ಅನ್ನೋದನ್ನ ನಮ್ಮ ಶಾಸಕರು ನಿರ್ಣಯ ಮಾಡ್ತಾರೆ. ಅಲ್ಲಿಗೆ ನಾವೆಲ್ಲ ಕಾರ್ಯಕರ್ತರನ್ನು ಕೂಡ ಸೇರಿಸಬೇಕು. ಕಾರಣ ಏನು ಅಂತಂದ್ರೆ ಇವತ್ತು ಒಗ್ಗಟ್ಟೆ ಬಲ. ಯಾವತ್ತು ಒಗ್ಗಟ್ಟಿಲ್ಲ ಅಲ್ಲಿ ನಾವು ಏನು ಮಾಡ್ಲಿಕ್ಕೆ ಸಾಗಲ್ಲ. ಕಾರಣ ಏನಂದ್ರೆ ಅದಕ್ಕೆ ಸಾಕ್ಷಿ ಹಿಂದೆನೆ ಗೊತ್ತಾಗಿದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಒಗ್ಗಟ್ಟು ನಮ್ಮಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ವೈಷಮ್ಯಗಳು ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಏನಿರ್ತದೆ ಅದನ್ನೆಲ್ಲ ಬಿಟ್ಟು ನಾವೆಲ್ಲರೂ ಕೂಡ ಒಂದು, ನಾವು ಈ ತಾಲೂಕಿನಲ್ಲಿ ಜಾತ್ಯತೀತ ಜನತಾದಳನ್ನ ಬಲಪಡಿಸಬೇಕು. ಶಾಸಕರ ಕೆಲಸ ಮಾಡಲಿಕ್ಕೆ ಅವರ ಕೈ ಬಲಪಡಿಸಬೇಕು ಅಂತಂದ್ರೆ ನಮ್ಮ ಬಲ ಏನು, ಕಾರ್ಯಕರ್ತರ ಒಗ್ಗಟ್ಟೇನು ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕಾಗಿದೆ.
ಹೇಳಿದ್ರೆ ತಪ್ಪಾಗ್ಲಾರ್ದು. ಇಂಥ ಸರ್ಕಾರ ಯಾರಿಗೂ ಬೇಡ, ಯಾವ ಕ್ಷೇತ್ರ, ಯಾವ ಜಿಲ್ಲೆಗೂ ಬೇಡ, ಯಾವ ರಾಜ್ಯಕ್ಕೂ ಬೇಡ. ಆದ್ರಿಂದ ಇವತ್ತು ನಮ್ಮ ಈ ಕ್ಷೇತ್ರದಲ್ಲಿ ನಮ್ಮ ಶಾಸಕರನ್ನ ಕೈ ಬಲಪಡಿಸ್ಕೊಳ್ಬೇಕಾದ್ರೆ ನಾವು ಮುಂದಿನ ಬರ್ತಕ್ಕಂಥ ಯಾವುದೇ ಚುನಾವಣೆ ಇರ್ಬೋದು, ಯಾವುದೇ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ನಾವು ನಡ್ಸ್ಕೊಂಡು ಹೋಗ್ಬೇಕು. ಆ ನಡ್ಸ್ಕೊಂಡು ಹೋಗೋ ಮುಖಾಂತರ ಇವತ್ತು ಅವರಿಗೆ ಕೇವಲ ನಮ್ಮ ಕ್ಷೇತ್ರದ ಶಾಸಕರಲ್ಲ, ಅವರು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಈ ರಾಜಕೀಯ ಕ್ಷೇತ್ರದಲ್ಲಿ ಈ ನಮ್ಮ ಪಕ್ಷದಲ್ಲಿ ಇನ್ನೂ ಒಂದು ಉನ್ನತ ಉನ್ನತ ಸ್ಥಾನಕ್ಕೆ ಅವ್ರನ್ನ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾ,
ಶಾಸಕರು ಅವರ ಮುಖಂಡರ ಹತ್ರ ಹೋಗಿ ನಮ್ಮ ಕುಮಾರಣ್ಣವರು ಮತ್ತು ಮಾಜಿ ಪ್ರಧಾನಿ ದೇವೇಗೌಡರ ಹತ್ರ ಹೇಳಿ ಅಮೃತ್ ಟೂ ಯೋಜನೆ ಮತ್ತು ಯು ಜಿ ಡಿ ತಂದು ಏನು ಟೌನ್ಗೆ ಹೆಚ್ಚಿನ ಒಂದು ಮನೆ ಮನೆಗೆ ನೀರು ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಚಿಲಕಲನೇರ್ಪು ಹೋಬಳಿಯಲ್ಲಿ ರಸ್ತೆ ಅಭಿವೃದ್ಧಿ, ಯಾಕಂದ್ರೆ ಆ ಹೋಬಳಿಯ ಜನ ಬಂದಿದ್ದಾರೆ, ಅವ್ರಿಗೆ ಗೊತ್ತು ಯಾವ ತರ ಕೆಲಸ ನಡೀತಾ ಇದೆ. ಅದ್ರ ಜೊತೆಗೆ ಸಾದಲಿ ಮತ್ತು ದಿಬ್ಬೂರಳ್ಳಿ ರಸ್ತೆ ಅಭಿವೃದ್ಧಿ, ದಿಬ್ಬೂರಳ್ಳಿಯಿಂದ ಶಿಡ್ಲಘಟ್ಟ ರಸ್ತೆ ಅಭಿವೃದ್ಧಿ, ಚೀಮಂಗಲಿಂದ ಎಚ್ ಕ್ರಾಸ್ ರಸ್ತೆ ಅಭಿವೃದ್ಧಿ, ಈ ತರ ಪ್ರತಿಯೊಂದು ಏನು ಆ ಕೆಲಸ ನೋಡಿದ್ರೆ ಇನ್ನೊಂದು ಮೂವತ್ತು ವರ್ಷ ಆ ಆ ರೋಡ್ಗೆ ಬೇರೆ ಕೆಲಸನೇ ಇರೋದಿಲ್ಲ ಅಂತ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ. ಆದ್ರೆ ನಮ್ಗೆಲ್ಲೋ ಒಂದ್ ಕಡೆ ನಮ್ಮ ಮುಖಂಡರಿಗೆ ಒಂದು ಕೊರಗು ಏನು ಅಂದ್ರೆ, ಏನಪ್ಪಾ ನಮ್ಮ ಶಾಸಕರು ಎರಡೂವರೆ ವರ್ಷ ಆಯ್ತು, ನಮ್ಮ ಹಳ್ಳಿಗೆ ಕಾಂಕ್ರೀಟ್ ಆಗ್ಲಿ ಮತ್ತೆ ರಸ್ತೆಗಳಾಗ್ಲಿ ಆಗಿಲ್ಲ ಅಂತ. ಬಹುಶಃ ಅದನ್ನು ಮುಂದಿನ ದಿನಗಳಲ್ಲಿ ಅವರು ಕೈ ಮೀರಿ ಅದನ್ನ ಮಾಡ್ತಾರೆ. ಅವ್ರಿಗೂ ಏನಂದ್ರೆ ಇವತ್ತು ಪಂಚಾಯತ್ ಟೂರ್ ಹೋದಾಗ ಅಂತ ಹೋಗ್ಬೇಕು ಅಂದಾಗ ಏನಪ್ಪಾ ಮಾಡೋದು, ಮೂಲಭೂತ ಸೌಕರ್ಯ ಏನಾದ್ರೂ ಕೆಲಸ ಮಾಡಿದ್ರೆ ನಾವು ಜನಕ್ಕೆ ಏನಾದ್ರು ಅದು ಒಂದು ಒಂದು ಅವರ ಇದು. ಅದರಿಂದ ಇವತ್ತು ಪಂಚಾಯತ್ ವೈಸ್ ಟೂರ್ ಮತ್ತು ಮುಂದಿನ ದಿನಗಳಲ್ಲಿ ಬರ್ತಾರೆ. ಹೆಚ್ಚಿನ ಇನ್ನ ಅಭಿವೃದ್ಧಿ ಅವರ ಮನಸ್ಸಿಗೆ ತಕ್ಕಂತೆ ಕೆಲಸ ಅಭಿವೃದ್ಧಿ ಕ್ಷೇತ್ರದಲ್ಲಿ ಆಗ್ತಾ ಇದೆ.
ಈ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಕರೆದು ಒಂದು ಪೂರ್ವಭಾವಿ ಸಭೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯದ ಜೆಡಿಎಸ್ ಪಕ್ಷದ ಯುವ ಘಟಕ ಅಧ್ಯಕ್ಷರಾದಂಥ ನಮ್ಮ ನಿಖಿಲ್ ಅಣ್ಣವರು ಏನು ಇಡೀ ರಾಜ್ಯದ ಉದ್ದಗಲಗೂ ಜನರೊಂದಿಗೆ ಜನತಾದಳ ಅನ್ನೋ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡು ಇವತ್ತು ನಮ್ಮ ಕ್ಷೇತ್ರಕ್ಕೆ ದಿನಾಂಕವನ್ನ ನಿಗದಿಪಡಿಸಿದ್ದಾರೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು ಜೆಡಿಎಸ್ ಪಕ್ಷದ ಶಾಸಕರು ಇರ್ತಕ್ಕಂಥದ್ದು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ. ಇವತ್ತು ಸುಮಾರು ಇಪ್ಪತ್ತಾರು ಇಪ್ಪತ್ತಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು ನಿಖಿಲ್ ಅಣ್ಣವ್ರ ಕಾರ್ಯಕ್ರಮವನ್ನ ಮುಗಿಸಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ನಾವು ಮಾಹಿತಿಯನ್ನು ತಗೊಂತಾ ಇದ್ದೀವಿ. ಇವತ್ತು ಇಪ್ಪತ್ತಾರು ಪೈಕಿ ಕೇವಲ ಎರಡು ಕ್ಷೇತ್ರದಲ್ಲಿ ಮಾತ್ರ ಬಹಿರಂಗ ಸಭೆಗಳು ಮಾಡಿದ್ದಾರೆ. ಒಂದು ಕೆ ಆರ್ ಪೇಟೆ, ಇನ್ನೊಂದು ದೇವದುರ್ಗ. ಎರಡು ಕ್ಷೇತ್ರದಲ್ಲಿ ಮಾತ್ರ ಬಹಿರಂಗ ಸಭೆ ಮಾಡಿದ್ದಾರೆ.